ಸ್ಯಾಂಡಲ್ವುಡ್ನಲ್ಲಿ ಇವತ್ತಿನಿಂದ ಒಂದು ಯುವಾರಂಭ ಶುರುವಾಗಿದೆ. ಇನ್ಮೇಲೆ ಏನಿದ್ರು ಅವ್ರದೇ ಕದರ್, ಅವ್ರದೇ ಒಂದು ಸೌಂಡು. ಸೊ ನನ್ನ ಜೊತೆ Raghanna ಜೊತೆಗೆ ಮಂಗಳಮ್ಮ ಇಬ್ರು ಇದ್ದಾರೆ. ಅದೆಷ್ಟೋ ವರ್ಷಗಳ ಕನಸು ಅವ್ರದ್ದು ಇದು, ಮಗನ್ ಸಿನಿಮಾ ನೋಡಬೇಕು ಅಂತ ಅಂತ ಹೇಳ್ಬಿಟ್ಟು ಅದು ನನ್ಸಾಗಿದೆ ಇವತ್ತು. ಆ, Raghanna, ಇವತ್ತು ಅವರ ಮಂಗಳಮ್ಮ ನೀವು ಇಬ್ರು ನೋಡ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ. ಆ, ನ- ಎಲ್ರಿಗೂ ಒಂದ್ ರೀತಿ ಇವತ್ತು ಒಂದು ಸಂಭ್ರಮದ ದಿನ, ಜೊತೆಗೆ ಆ, ಅಣ್ಣವರ ಲೆಗಸಿ ಇವತ್ತಿಂದ ಮತ್ತೊಂದು ಲೆಗಸಿ ಸ್ಟಾರ್ಟ್ ಆಗುತ್ತೆ ಥರ್ಡ್ ಜನರೇಷನ್ದು ಅನ್ನೋ ಒಂದು ಖುಷಿ. ಎಷ್ಟು ಖುಷಿ ಆಗ್ತಿದೆ Raghanna?
ನಾನು ಸಿನಿಮಾ ನೋಡೋಕೆ ಬರೋಕ್ಕೂ ಮುಂಚೆ ನನ್ನ ಮಗನಿಗೆ ತಂದೆಯಾಗಿ ಬಂದೆ. ಇಲ್ಲಿಂದ ಹೋಗಬೇಕಾದ್ರೆ ಒಬ್ಬ ಅಭಿಮಾನಿಯಾಗಿ ಹೋಗ್ತಾ ಇದ್ದೀನಿ. ನನ್ನ ಮಗನಿಗೆ ಅಭಿಮಾನಿಯಾಗಿ ಹೋಗ್ತಾ ಇದ್ದೀನಿ.
ಓಕೆ
ಅಂದರೆ ಒಬ್ಬ ತಂದೆ ಅಂತ ಬಂದೆ, ಸಿನಿಮಾ ನೋಡ್ತಾ ನೋಡ್ತಾ ಅವನ ಅಭಿಮಾನಿ ಆಗ್ಬಿಟ್ಟೆ ನಾನು.
Raghanna, ನಿಮ್ಗೆ ಎಷ್ಟೋ ವರ್ಷಗಳ ಕನಸು, ನೀವು ನೀವು ಹೇಳೋದನ್ನ ನೋಡಿದೀನಿ, ಇವನ್ನ ನೋಡ್ಬೇಕಮ್ಮ, ಗುರುನ ನಾನು ಹೀರೋ ಆಗಿ ನೋಡ್ಬೇಕು ಅಂತ ಕಾಯ್ತಾ ಇದ್ರಿ. ಸೊ ಇವತ್ತು ಆ ಕನಸು ನನ್ಸಾಗಿದೆ ನಿಮ್ದು. ಎಷ್ಟು ನಿಮ್ಗೆ ಎಷ್ಟು ಖುಷಿ ಇದೆ ಮಗನ್ನ ಈ ರೀತಿ ಬಿಗ್ ಸ್ಕ್ರೀನ್ ಮೇಲೆ ನೋಡಿರೋದು, ಈ ಒಂದು ಅಭಿಮಾನ, ಏನ್ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ?
ನನಗೆ ಒಂದು ನೋವಿತ್ತಮ್ಮ, ನಮ್ಮ ಅಣ್ಣನ್ನ, ನನ್ನ ನನ್ನ ತಮ್ಮನ್ನ ತರಬೇಕಾದ್ರೆ ನಮಗೆ ಮೂರು ಶಕ್ತಿ ಇತ್ತು. ನಮ್ಮ ತಂದೆ ತಾಯಿ, ನಮ್ಮ ಚಿಕ್ಕಪ್ಪ ಇದ್ರು. ಇವನು ಬರ್ಬೇಕಾದ್ರೆ ಯಾರೂ ಇಲ್ವಲ್ಲ ಒಂಥರ ಏನಪ್ಪ ಆರ್ಫನ್ಸ್ ಆಗ್ಬಿಟ್ಟು ಅಂತ ಅನ್ಸಿತ್ತು ನನಗೆ. ಆ ಟೈಮಲ್ಲಿ ಒಂದು ತಂದೆ ಅಂತ ಒಬ್ಬ ನಿರ್ಮಾಪಕ ಸಿಕ್ತ, ವಿಜಯ್ ಕಿರಗಂದೂರ್, ಹೊಂಬಾಳೆ ಫಿಲಿಮ್ಸು. ಒಬ್ಬ ತಾಯಿ ಅಂತ ಶಕ್ತಿ ಇರುವ ಒಬ್ಬ ಡೈರೆಕ್ಟರ್ Santhosh Anandram ಸಿಕ್ಕಿದ್ರು. ನೋಡಿ, ಈ ವಿಜಯ್ ತಂದೆ ಥರ ಬಂದರು, ಅವ್ರ ಹೆಸರಲ್ಲೇ ಗೆಲುವಿದೆ, ವಿಜಯ್ ಇದೆ. ನಿರ್ಮಾಪಕ ಇದು ನಿರ್ದೇಶಕರು ಸಂತೋಷ್ ಆನಂದ್ರಾಮ್, ಸಂತೋಷ ಆನಂದ ರಾಮ, ಮೂರು ಜನ ಇದ್ದಾರೆ. ಇವರೆಲ್ಲ ಸೇರಿ ನಾನೇನು ಕಳ್ಕೊಂಡಿದ್ನಲ್ಲ, ನಮ್ಮ ತಂದೆ ತಾಯಿ ಚಿಕ್ಕಪ್ಪ ನಮ್ಮ ಕಂಬೈನ್ಸ್, ಅದೆಲ್ಲ ಸಿಕ್ಬಿಡ್ತಮ್ಮ ವಾಪಸ್. ಇನ್ನು ನನ್ನ ಮಗ ಎಷ್ಟೇ ಬೆಳೆದ್ರು ಇದೆಲ್ಲ ಅವ್ರಿಗೆ ಅರ್ಪಿಸ್ತೀನಿ ನಾನು, ಆ ಹೊಂಬಾಳೆಯವ್ರಿಗೆ ಅರ್ಪಿಸ್ತೀನಿ ನಾನು.
ಗೊತ್ತಿಲ್ಲದೆ ಒಳಗಡೆ ಬರೋದಕ್ಕೆ ನಾನು ಅಭಿಮನ್ಯು ಅಲ್ಲ, ಬಬ್ರುವಾಹನ. ಬಬ್ರುವಾಹನ ಏನು ಅಣ್ಣವ್ರು ಹೆಂಗ್ ಕಾಣಿಸ್ಕೊಂಡಿದ್ರು ಅದೇ ರೀತಿ ಇಲ್ಲಿ ಧ್ರುವ ಯುವ ಅವರು ಕೂಡ ಸಖತ್ತು ಮಿಂಚಿದ್ದಾರೆ Raghanna. ಸೊ ಆ ಡೈಲಾಗ್ಸು, ಪ್ರತಿಯೊಂದು ಡೈಲಾಗ್ಸು ಎದೆಗೆ ತಾಟುತ್ತೆ. ಸೊ ಅದನ್ನೆಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ಇಂಥದ್ದೊಂದು ಆ, ಯುಗ ಯುವಾರಂಭ ಬೇಕಿತ್ತು ಅಂತ ಅಂತ ಅನ್ಸುತ್ತೆ. ಸೊ ಡೈಲಾಗ್ಸ್ ಬಗ್ಗೆ ಹೇಳೋದಾದ್ರೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಮಗನಿಗೆ ಆ್ಯಕ್ಟಿಂಗ್ಗೆ?
ಮಾರ್ಕ್ಸ್ ಯಾವಾಗಲೂ ಜನಗಳಿಂದನೇ ಬರಬೇಕಮ್ಮ. ತಂದೆ ಯಾವಾಗಲೂ ಮಕ್ಕಳಿಗೆ ಎಷ್ಟೇ ಚೆನ್ನಾಗಿಲ್ಲ ಅಂದರೂ ಕೂಡ ನೂರು ಮಾರ್ಕೇ ಕೊಡ್ತಾನೆ. ಅಭಿಮಾನಿಗಳಿಂದ ಒಳ್ಳೆ ಮಾರ್ಕ್ ಬಂದರೆ ನನಗೆ ಅದೇ ಸಂತೋಷ. ನನಗೆ ಅಂದರೆ ಇದೆಲ್ಲ ನನ್ನ ತಮ್ಮನಿಗೆ, ನನ್ನ ತಮ್ಮನ ಹೆಂಡತಿಗೆ ಅರ್ಪಿಸ್ತೀನಿ. ಅವ್ನು ನೋಡಿ ಹೋಗ್ತಾ ಎಂಥ ಭಿಕ್ಷೆ ಕೊಟ್ಬಿಟ್ಟು ಹೋಗಿದ್ದಾನೆ. ಇದೆಲ್ಲ ನೋಡ್ಬೇಕಾದ್ರೆ ಆ ಕಣ್ಣು ತುಂಬ್ಕೊಳಕ್ಕೆ ಅವ್ನು ಇಲ್ವಲ್ಲ ಅಂತ ಭಾಳ ಕಷ್ಟ ಆಗುತ್ತೆ. ನನ್ನ ಮಗ ಈ ಪಿಕ್ಚರ್ ಮಾಡಿದ್ದಾನೆ, ಇದರಿಂದ ಅವನು ಕೆರಿಯರೇ ಡಿಸೈನ್ ಆಗುತ್ತೆ ಅಂತ ಅಲ್ಲ, ಈ ಸಿನಿಮಾ ಮುಗಿಸಿದ್ದಾನೆ. ಇನ್ನು ಅವನು ಅವನನ್ನು ರೂಪಿಸ್ಕೊಳ್ಳೋಕ್ಕೆ ಸಿಕ್ಕಾಪಟ್ಟೆ ಸಿನಿಮಾಗಳು ಮಾಡಬೇಕು, ಸಿಕ್ಕಾಪಟ್ಟೆ ನಿರ್ದೇಶಕರು ಪ್ರೊಡಕ್ಷನ್ನಲ್ಲಿ ಕೆಲಸ ಮಾಡಬೇಕು, ಅವನನ್ನು ಅವ್ನು ಬೆಳೆಸ್ಕೋಬೇಕು, ಅಭಿಮಾನಿಗಳನ್ನ ಅವ್ನು ಸಂಪಾದನೆ ಮಾಡಬೇಕು, ಜಾಗನ ಅವ್ನು ಪಡ್ಕೋಬೇಕು.
Raghanna, ಸಿನಿಮಾ ನೋಡ್ಬೇಕಿದ್ರೆ ನೀವಿಬ್ಬರೇ ನೆನಪಾಗ್ತಾ ಇದ್ರಿ. ಅಲ್ಲಿ ಅಪ್ಪನ ಬಾಂಧವ್ಯ, ಮಗ ಅಪ್ಪನ ಬಾಂಧವ್ಯ ಒಂದು ಕಡೆ ಆದ್ರೆ ಅಲ್ಲಿ ತಾಯಿ ನಿಂತ್ಕೊಂಡು ಅವ್ರ ಪಾತ್ರ ಏನಿರಲ್ಲ, ಅಲ್ಲಿ ಬರೀ ಅಳ್ತಾ ಇರ್ತಾರೆ ಅಷ್ಟೇ. ಅದನ್ನ ನೋಡಿದಾಗ ಮಂಗಳಮ್ಮ ಈಗ ನೋಡಿ ಅವರು ಕಣ್ಣೀರು ಧಾರೆ ಹಾಕ್ತಾ ಇದ್ದಾರೆ ಮಗನ್ ಸಿನಿಮಾ ಅವರು ನೋಡಿ ಎಷ್ಟು ಅಂದ್ರೆ ಅದನ್ನ ನೋಡಿದಾಗ ನೀವಿಬ್ಬರೇ ಜ್ಞಾಪಕ ಬರ್ತಾ ಇದ್ರಿ. ಸೊ ನಿಮ್ಗೆ ಎಷ್ಟು ಟಚ್ ಆಯ್ತು ಅದು? ನಿಮ್ಮಪ್ಪ ಅಂದ್ರೆ ಅಣ್ಣ ಅವ್ರ
ಡೈರೆಕ್ಟರ್ Santhosh Anandram ಇದಾರಮ್ಮ, ಅವರು ಏನೇ ಮಾಡಲಿ, ಫೈಟ್ಸ್ ಮಾಡಲಿ, ಡ್ಯಾನ್ಸ್ ಮಾಡಲಿ, ಆದರೆ ಅವರ ಡೈಲಾಗ್ಸಲ್ಲಿ ಕೆಲವು ವಿಷಯಗಳಿದೆ. ಉದಯಶಂಕರ್ ಥರ ಒಂದೊಂದು ಲೈನಲ್ಲಿ ಬರೆದು ಗೆಲ್ತಾರೆ ಅವರು.
ನಿಮ್ಗೆ ಯಾವ್ದು ತುಂಬಾ ಟಚ್ ಆಗಿದ್ದು Raghanna?
ನಾನು ಒಂದು ಕೇಳಿದ್ರೆ ಇನ್ನೊಂದನ್ನು ಬಿಟ್ಕೊಟ್ಟಂಗಾಗತ್ತೆ ಅಮ್ಮ. ತುಂಬ ವಿಷಯಗಳಿದ್ದಾವೆ, ಇಡೀ ಸಿನಿಮಾದ ಅಲ್ಲಲ್ಲಿ ಒಂದೊಂದು ಬರುತ್ತೆ. ಅವರೆಲ್ಲ ಕಡೆ ಅಪ್ಪು ಗುರುತನ್ನ ಕೊಟ್ಕೊಂಡೇ ಹೋಗಿದ್ದಾರೆ. ನನ್ನ ತಮ್ಮ ಜೊತೆಗೇ ಬಂದಿದ್ದಾನೆ, ಜೊತೆಗೆ ಆಶೀರ್ವಾದ ಮಾಡಿ ಬಂದಿದ್ದಾನೆ.
ಓಕೆ,
ಅವ್ನು ನೋಡಿ, ಒಂದು ಒಂದು ಸ್ಟಂಪ್ ತೋರಿಸ್ಬೋದು, ಅದ್ರಲ್ಲಿ ಪವರ್ ಇರ್ತದೆ. ಒಂದು ರೋಡ್ ತೋರಿಸ್ಬೋದು, ಪುನೀತ್ ರಾಜ್ಕುಮಾರ್ ರಸ್ತೆ ಅಂತಿರುತ್ತೆ.
ಹೌದು.
ಆ ಥರ ಅವ್ರನ್ನ ಬಿಟ್ಟೇ ಇಲ್ಲ, ಅವನ ಆಶೀರ್ವಾದ ಜೊತೆಗೇ ಮಾಡಿದ್ದಾನೆ. ಆಮೇಲೆ ಮುಖ್ಯವಾಗಿ ನನ್ನ ತಮ್ಮ ಇವರೇ ಮಾಡಬೇಕು ಅಂತ ನಮ್ಗೆ ಹೇಳ್ಬಿಟ್ಟು ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ದಾನೆ. ಒಬ್ಬ ಚಿಕ್ಕಪ್ಪ ತಂದೆ ಸ್ಥಾನದಲ್ಲಿ ನಿಂತು ಎಲ್ಲ ಕೆಲಸ ಮಾಡಿದ್ದಾನೆ.
ಶಿವಣ್ಣ, ಇದು Raghanna, ಒಂದು ನಿಮ್ಮ ವಾಯ್ಸ್ ಕೇಳಿಸ್ತಾ ಇರುತ್ತೆ. ಅಂದ್ರೆ ಯುವ ಮಾತಾಡ್ತಿರ್ಬೇಕಿದ್ರೆ ನೀವೇ ಮಾತಾಡ್ತಿದ್ದೀರೇನೋ ಅನ್ಸುತ್ತೆ. ಇನ್ನೊಂದು ಅವರು ಆಕ್ಟಿಂಗ್ ಮಾಡ್ಬೇಕಿದ್ರೆ ಅಣ್ಣವ್ರು ನೆನಪಾಗ್ತಾರೆ, ಡೈಲಾಗ್ ಹೊಡಿತಿರ್ಬೇಕಿದ್ರೆ. ಇನ್ನು ರೆಸ್ಲಿಂಗು ಅದು ಇದು ಎಲ್ಲ ಮಾಡ್ಬೇಕಿದ್ರೆ ಅಪ್ಪು ನೆನಪಾಗ್ತಾರೆ. ಅಲ್ಲಿ ಶಿವ ಶಿವ ಅಂತ ಬರ್ತಾ ಇರುತ್ತೆ, ಶಿವಣ್ಣ ನೆನಪಾಗ್ತಾರೆ. ಎಲ್ಲರೂ ಇದ್ದೀರಾ ಈ ಸಿನಿಮಾದಲ್ಲಿ. ಆದ್ರೆ ಯುವ ಅವರು ಅವರ ಒಂದು ಇಂಡಿವಿಜುವಾಲಿಟಿ ಒಂದು ಇದೆ, ಅಂದ್ರೆ ಯಾರನ್ನು ಅವರು ಅನುಕರಣೆ ಮಾಡಿಲ್ಲ, ಅವ್ರದೇ ಆದಂತ ಒಂದು ಒಂದು ಸ್ವಂತ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ಈ ಸಿನಿಮಾದಲ್ಲಿ ನೋಡ್ತಾ ಇದ್ರೆ.
ನನಗೂ ಅನ್ನಿಸ್ತಮ್ಮ ಅದು. ಅಂದರೆ ಒಂದೇ ವಂಶದವರು ಎಲ್ಲರೂ ಒಂದೊಂಚೂರು ಒಂದೊಂದು ಕಡೆ ಛಾಯಾ ಕಾಣ್ತಾರೆ. ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ನಮ್ಮ ತಂದೆ ಇರ್ಬೋದು, ಕಾಣ್ತಾರೆ. ಅಂದರೆ ಹೊರಗಡೆ ಹೋಗ್ಬೇಕಾದ್ರೆ ಅವನದೇ ಒಂದು ರೂಪನ ಕ್ರಿಯೇಟ್ ಮಾಡಿ ಜನಗಳ ಹತ್ರ ಮಿಂಗಲ್ ಆಗ್ತಾನೆ, ಕಳಿಸ್ತಾನೆ, ಬೆರೆತ್ಕೋತಾನೆ. ಇದು ಅವನ ಶಕ್ತಿ.
ಈಗ ಫೈನಲಿ Raghanna, ನಿಮ್ಮ ರೆಸ್ಪಾನ್ಸ್ಗೆ ವೆಯ್ಟ್ ಮಾಡ್ತಿರ್ತಾರೆ ಯುವ ಅವರು. ಮೇ ಬಿ ರಾತ್ರಿನೂ ನೋಡಿದ್ರೆ ಈಗಲೂ ಅಭಿಮಾನಿಗಳ ಜೊತೆ ಕುತ್ಕೊಂಡು ನೋಡಬೇಕು, ಆ ಚೀರಾಟ ವಿಜುವಲ್ಸ್ ಎಲ್ಲ ನೋಡಬೇಕು ಅಂತ ಕಾ ಬಂದಿದ್ದೀರಾ. ಸೊ ಇವಾಗ ಮಗನ್ಗೋಗಿ ಏನು ಹೇಳ್ತೀರಾ ಅಂತ?
ಅಪ್ಪುಗೆ ಮಾ ಒಂದು ಅಪ್ಪುಗೆ ಕೊಟ್ಬಿಟ್ರೆ ಎಲ್ಲ ಬಂದ್ಬಿಡುತ್ತೆ. ಅವನೇ ಹೇಳ್ಕೊಟ್ಬಿಟ್ಟು ಹೋಗಿದ್ದಾನೆ. ಒಂದು ಅಪ್ಪುಗೆ ಕೊಟ್ಬಿಡ್ತೀನಿ, ಒಂದು ತಬ್ಬು ಕೊಟ್ರೆ ತಬ್ಕೊಂಡ್ರೆ ಅದರಲ್ಲಿ ಎಲ್ಲ ತುಂಬಿಕೊಂಡಿರುತ್ತೆ.
ಸೊ ನೋಡಿದ್ರಲ್ಲ, ಇದಿಷ್ಟು Raghanna ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಂಗಳ ರಾಜಗೋಪಾಲ್, ಟಿವಿ ನೈನ್, ಬೆಂಗಳೂರು.